ಚುಟುಕಿ ಹೊಡೆದ್ರೆ ಮೋದಿ ಸಾಹೇಬ್ರು ಏನ್ ಬೇಕಿದ್ ಮಾಡ್ಬಿಡ್ಬೋದು. ನೋಡ್ರಿ, ಸಾಲ ಮಾಡ್ಯಾರ ಹೆಂಗೆ, 10 ವರ್ಷದಲ್ಲಿ 168 ಲಕ್ಷ ಕೋಟಿ ಸಾಲ ಮಾಡ್ಯಾರ. ಈ ತರ ಚುಟುಕಿ ಹೊಡೆದ್ರೆ ಮೋದಿ ಸಾಹೇಬ್ರು ಏನನ್ನ ಮಾಡಬಹುದು? ಅದಕ್ಕೇನ್ ದೊಡ್ಡದಿದೆ ನೋಡ್ರಿ. 58 ರೂಪಾಯಿ ಡಾಲರ್ 84 ರೂಪಾಯಿ ಮಾಡ್ಯಾರ. 27,000 ಬಂಗಾರ ಇರ್ತಕ್ಕಂಥದ್ದು 77,000 ರೂಪಾಯಿ ಮಾಡಿದ್ದಾರೆ. ಮೋದಿ ಸಾಹೇಬ್ರು ಚುಟುಕಿ ಹೊಡೆದ್ರೆ ಏನನ್ನ ಮಾಡಬಹುದು? ಇದು ಮಹದಾಯಿ ವಿಷಯ ಮಾಡಕ್ಕಾಗಲ್ಲ ಅವ್ರ ಕೈಲೇ. ಹೇಳ್ಬಿಡ್ರಿ, ಮೋದಿ ಸಾಹೇಬ್ರ ಕೈಲಿ ಆಗಿಲ್ಲ, ಕಾಂಗ್ರೆಸ್ ಆಟಗಾಲ ಹಾಕಿದ್ಕೆ ನಮ್ಗೆ ಆಗಿಲ್ಲ ಅಂತ ಹೇಳ್ಬಿಡ್ರಿ, ಒಪ್ಕೊಳ್ತೀವಿ. ಅಧಿಕಾರ ನಿಮ್ದೇ, 10 ವರ್ಷ ನೀವೇ ಆಡಳಿತದಲ್ಲಿದ್ದೀರಿ, ರಾಜ್ಯದಲ್ಲಿ ನೀವೇ ಇದ್ದೀರಿ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಯಾರು ಕೊಡ್ಬೇಕು? ಮೋದಿ ಸಾಹೇಬ್ರು ತಾನೇ ಕೊಡ್ಬೇಕು. ಅದಕ್ಕೆ ಇದೇ ಸುಳ್ಳು ಹೇಳಿ 10 ವರ್ಷ ಹೋಗಿದೆ. ಇಲ್ಲೇ ನೋಡಿ ರಿಸಲ್ಟ್, ಮೋದಿ ಸಾಹೇಬ್ರದ ರಿಸಲ್ಟ್ ಇಲ್ಲಿದೆ. 10 ವರ್ಷದ ಅವಧಿಯಲ್ಲಿ ಮೋದಿ ಸಾಹೇಬ್ರ ರಿಸಲ್ಟ್ ಇಲ್ಲಿದೆ. ಇದನ್ನ ಜಾಸ್ತಿ ಜನಕ್ಕೆ ಮುಟ್ಟಿಸ್ಬೇಕು. ಮಾಧ್ಯಮದವರು ನೀವು ನಮಗೆ ಸಹಾಯ ಮಾಡಬೇಕು. ಇದ್ರ ಬಗ್ಗೆ ಜಾಸ್ತಿ ಡಿಬೇಟ್ ಆದ್ರೆ ದೇಶಕ್ಕೆ ಗುರ್ತಾಗತ್ತೆ ಎಷ್ಟು ಸಾಲ ಆಗಿದೆ ಅನ್ನೋದಕ್ಕೆ ಒಂದು ನಿಮಗೆ ಮನವಿ ಕೂಡ ಮಾಡ್ಕೊಳ್ತೀನಿ. Sir, we are doing our best. ಅದ್ರ ಟ್ವಿಟರ್ಗೂ ಕತ್ರಿ ಹಾಕ್ತಾರೆ. ಟ್ವಿಟರ್ ನಲ್ಲಿ ಕತ್ರಿ ಹಾಕಿಲ್ವಾ ನರೇಂದ್ರ ಮೋದಿ ಸಾಹೇಬ್ರು? ಫೇಸ್ಬುಕ್ ನಲ್ಲಿ ಕತ್ರಿ ಹಾಕ್ಲಿಲ್ವಾ? ಇನ್ಸ್ಟಾಗ್ರಾಮ್ ನಲ್ಲಿ ಕತ್ರಿ ಇದೆ. ಈಗ already they are talking about WhatsApp. WhatsApp group ಗಳು ಹೇಳ್ತಾ ಇದಾರೆ, ಎನ್ಕ್ರಿಪ್ಷನ್ ನಮಗೆ ತೋರಿಸ್ರಿ ಅಂತ ಹೇಳ್ತಾ ಇದಾರೆ. WhatsApp is threatening that will this country ಅಂತ ಹೇಳಿ. ಸರ್, ಇದು ಡಿಕ್ಟೇಟರ್ಶಿಪ್ ಬಂದಿದೆ, ಬರ್ತದ ಕೂಡ ಮುಂದೆ, ಇದನ್ನ ಬಹಳ ದೂರ ಇಲ್ಲ. ಈ ಚುನಾವಣೆಯನ್ನ ಮತ್ತೆ ತಿರ್ಗಾ ಬಿಜೆಪಿ ಬಂದ್ರೆ ಎಲ್ಲ ಡಿಕ್ಟೇಟರ್ಶಿಪ್ ಬರೋದು. ಆ ತರದ್ದು ವಾತಾವರಣ ಆಲ್ರೆಡಿ ಕ್ರಿಯೇಟ್ ಆಗಿದೆ, ಮುಂದೆ ಅದೇ ಬರುತ್ತೆ. ಇದರಿಂದ ಈ ದೇಶಕ್ಕೆ ಏನ್ ಲಾಭ ಇಲ್ಲ. ನಮ್ಮ ದುಡ್ಡು ಅವ್ರು ನಮಗೆ ಕೊಡ್ಬೇಕು. What we have asked that 18,200 crores ಅವ್ರು ಕೊಡ್ಲಿಲ್ಲ. ಎರಡನೇದು ನಮಗೇನ್ ಹೇಳ್ತಂದ್ರೆ ನಾವು ಲೇಟ್ ಆಗಿ ಮಾಡ್ಬಿಟ್ಟಿದೀವಿ, ಏನು ಸಬ್ಮಿಷನ್ ಲೇಟ್ ಆಗಿ ಮಾಡಿದ್ವಿ ಅಂತ ಅಲ್ಲಿ ಕೂಡ ಫೇಲ್ ಆದ್ರು. ಆಯ್ತು, ಉದಾಹರಣೆಗೆ ಹೈಪೋಥೆಟಿಕಲಿ ನಾವು ಲೇಟ್ ಆಗಿ ಸಬ್ಮಿಟ್ ಮಾಡಿವಿ ಅಂತ ಇಟ್ಕೊಳ್ರಿ. ಕೇಂದ್ರ ಸಮಿತಿ ಆನ್ ಟೈಮ್ ಬಂದಿತ್ತು ಅವ್ರು ಹೇಳೋ ಪ್ರಕಾರ. ವಿಶ್ವಗುರು ಪವರ್ಫುಲ್ ಫೋನ್ ಮಾಡಿ ಸಿದ್ದರಾಮಯ್ಯ ಆಪ್ಕೋ ಪೈಸಾ ಬೇಸ್ ಬಾಟೋ ಬಾಟೋ ಗರೀಬ್ ಅಂತಂದ್ರೆ ಮ್ಯಾಟ್ರ್ ಮುಗಿದಿತ್ತು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಜಿಯೋ ಮಾತಾಡ್ಬಿಟ್ರೆ ರಿಲಯನ್ಸ್ ನವ್ರು ಎಲ್ಲರೂ ಫೋನ್ ನಂಬರ್ ಕೊಡ್ತಿದ್ರು. ಡಿಜಿಟಲ್ ಇಂಡಿಯಾ ದುಡ್ಡು ಕಳ್ಸಿದ್ರೆ ಆಗ್ಬಿಡೋದು. ಯಾಕೆ ತೊಂದರೆ ಏನಾಗಿತ್ತು ನಮ್ಮ ಮೋದಿ ಸಾಹೇಬರಿಗೆ? I am challenging the BJP, every leader of the state, if they have got anything to debate that last 10 years because of Narendra Modi ಅವರಿಂದ ಈ ದೇಶಕ್ಕೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಸ್ಟೂಡೆಂಟ್ಸ್ಗೆ, ಇಂಡಸ್ಟ್ರಿಗೆ, ಇಂಡಸ್ಟ್ರಿ ಬಗ್ಗೆ ಮಾತನಾಡ್ತಾರೆ. ಎಲ್ಲಿ ಮೇಕ್ ಇನ್ ಇಂಡಿಯಾ sir? Make in India ಬಗ್ಗೆ ಎಲ್ಲಿ ಮಾತನಾಡ್ತಾರ? ಏನ್ publicity make in India, make in India, ಎಲ್ಲಿ ಮೇಕ್ ಇನ್ ಇಂಡಿಯಾ? ಮೇಕ್ ಇನ್ ಇಂಡಿಯಾದಲ್ಲಿ ಇವತ್ತು from $70 billion last 5 years they gone to $100 billion import only from China. $70 billion ಇರ್ತಕ್ಕಂಥ ಇಂಪೋರ್ಟ್ ಇವತ್ತು $100 ಬಿಲಿಯನ್ ಇಂಪೋರ್ಟ್ ಹೋಗಿದೆ ಚೈನಾದಿಂದ. ಮೇಕ್ ಇನ್ ಇಂಡಿಯಾ ಎಲ್ಲಿದೆ ಮೇಕ್ ಇನ್ ಇಂಡಿಯಾ? ಒಂದು ಪಟಾಕಿ ಬಾಣ ಕೂಡ ಚೈನಾದಿಂದ ಬರ್ತದೆ. Deepika Padukone bomb, Kangana Ranaut bomb, Katrina Kaif bomb, ಇವು ಅಲ್ಲಿಂದ ಬರ್ತವೆ. ಇವ್ರು ಇಲ್ಲಿ ನೋಡಿದ್ರೆ ಭಾಷಣ ಮಾಡೋದು ದಿನ ಬೆಳಿಗ್ಗೆ ಎದ್ರೆ.
70 ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ ಆಗಿರ್ಲಿ, ಬೇರೆ ಪಕ್ಷಗಳು ಆಳಿದಾವೆ, ಯಾವತ್ತೂ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ತೊಂದರೆ ಇರಲಿಲ್ಲ. ನಿಮ್ಮ 10 ವರ್ಷ ಆಡಳಿತದಲ್ಲಿ ಇವ್ರು ಹೇಳ್ತಾ ಇದಾರೆ ಹಿಂದೂ ಖತ್ರೆ ಮೇ ಹೈ, ಹಿಂದೂ ಖತ್ರೆ ಮೇ. ಎಲ್ಲರಿಗಿಂತ ಹೆಚ್ಚಾಗಿ ಈ ತಾಳಿ ಬಗ್ಗೆ, ಮಾಂಗಲ್ಯ ಬಗ್ಗೆ ಮಾತನಾಡ್ತಾರೆ ಪ್ರಧಾನಮಂತ್ರಿ ಅವರು.
मेरी माताओं बहनों, ये आपका मंगलसूत्र भी बचने नहीं देंगे, यहां तक जाएंगे, मैं कहने आया हूं।
ಈ ಲೆವೆಲ್ಗೆ ಬರ್ಬೇಕಾ? ಬಿಜೆಪಿ ಮುಖಂಡರು ಕೂಡ ನಾನು ಮನವಿ ಮಾಡ್ಕೊಳ್ತೀನಿ, ಈ ತರದ ಪ್ರಧಾನಮಂತ್ರಿ ನಿಮಗೂ ಬೇಕಾ? ಯಾವ ಪ್ರಧಾನಮಂತ್ರಿ 10 ವರ್ಷ ಅವಧಿಯ ಈ ದೇಶವನ್ನು ಆಳಿದಂತ ಪ್ರಧಾನಮಂತ್ರಿ ತಾಳಿ ಬಗ್ಗೆ ಮಾತನಾಡ್ತಕ್ಕಂಥದ್ದು ಇದಕ್ಕೆ ಒಳ್ಳೇದಿದೆಯಾ ಅಂತ ಅವರಿಗೆ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಆಮೇಲೆ ಈ ದೇಶದಲ್ಲಿ ಎಲ್ಲ ಹೆಣ್ಮಕ್ಳು, ನಿಮ್ ತಾಯಿ, ನಮ್ ತಾಯಿ, ನಮ್ಮ ಅಕ್ಕ ತಂಗಿಯರು, ನಿಮ್ಮ ಅಕ್ಕ ತಂಗಿಯರು, ಅವ್ರಿಗೆ ಶಕ್ತಿ ಇದೆ, ಅವ್ರ ತಾಳಿ ಉಳಿಸ್ಕೊಳ್ತಕ್ಕಂಥ ಶಕ್ತಿ ಇದೆ. ನರೇಂದ್ರ ಮೋದಿ ಸಾಹೇಬ್ರೇನ್ ಬೇಕಾಗಿಲ್ಲ ಅದಕ್ಕೆ. Sir, we are doing our best. ಅದ್ರ ಟ್ವಿಟರ್ಗೂ ಕತ್ರೆ ಹಾಕ್ತಾರೆ. ಟ್ವಿಟರ್ ನಲ್ಲಿ ಕತ್ರೆ ಹಾಕಿಲ್ವಾ ನರೇಂದ್ರ ಮೋದಿ ಸಾಹೇಬ್ರು? ಫೇಸ್ಬುಕ್ ನಲ್ಲಿ ಕತ್ರೆ ಹಾಕ್ಲಿಲ್ವಾ? ಇನ್ಸ್ಟಾಗ್ರಾಮ್ ನ ಕತ್ರಿ ಇದೆ. ಈಗ already they talking about WhatsApp. WhatsApp group ಗಳಿಗೆ ಹೇಳ್ತಾ ಇದಾರೆ, ಎನ್ಕ್ರಿಪ್ಷನ್ ನಮಗೆ ತೋರಿಸ್ರಿ ಅಂತ ಹೇಳ್ತಾ ಇದಾರೆ. WhatsApp is threatening that will this country ಅಂತ ಹೇಳಿ. ಸರ್, ಇದು ಡಿಕ್ಟೇಟರ್ಶಿಪ್ ಬಂದಿದೆ, ಬರ್ತದ ಕೂಡ ಮುಂದೆ, ಇದನ್ನ ಬಹಳ ದೂರ ಇಲ್ಲ. ಈ ಚುನಾವಣೆಯನ್ನ ಮತ್ತೆ ತಿರ್ಗಾ ಬಿಜೆಪಿ ಬಂದ್ರೆ ಎಲ್ಲ ಡಿಕ್ಟೇಟರ್ಶಿಪ್ ಬರೋದು. ಆ ತರದ್ದು ವಾತಾವರಣ ಆಲ್ರೆಡಿ ಕ್ರಿಯೇಟ್ ಆಗಿದೆ, ಮುಂದೆ ಅದೇ ಬರುತ್ತೆ. ಇದರಿಂದ ಈ ದೇಶಕ್ಕೆ ಏನ್ ಲಾಭ ಇಲ್ಲ. ಚುಟುಕಿ ಹೊಡೆದ್ರೆ ಮೋದಿ ಸಾಹೇಬ್ರು ಏನ್ ಬೇಕಿದ್ ಮಾಡ್ಬಿಡ್ಬೋದು. ನೋಡ್ರಿ, ಸಾಲ ಮಾಡ್ಯಾರ ಹೆಂಗೆ, 10 ವರ್ಷದಲ್ಲಿ 168 ಲಕ್ಷ ಕೋಟಿ ಸಾಲ ಮಾಡ್ಯಾರ. ಈ ತರ ಚುಟುಕಿ ಹೊಡೆದ್ರೆ ಮೋದಿ ಸಾಹೇಬ್ರು ಏನನ್ನ ಮಾಡಬಹುದು? ಅದಕ್ಕೇನ್ ದೊಡ್ಡದಿದೆ ನೋಡ್ರಿ. 58 ರೂಪಾಯಿ ಡಾಲರ್ 84 ರೂಪಾಯಿ ಮಾಡ್ಯಾರ. 27,000 ಬಂಗಾರ ಇರ್ತಕ್ಕಂಥದ್ದು 77,000 ರೂಪಾಯಿ ಮಾಡಿದ್ದಾರೆ. ಮೋದಿ ಸಾಹೇಬ್ರು ಚುಟುಕಿ ಹೊಡೆದ್ರೆ ಏನನ್ನ ಮಾಡಬಹುದು? ಇದು ಮಹದಾಯಿ ವಿಷಯ ಮಾಡಕ್ಕಾಗಲ್ಲ ಅವ್ರ ಕೈಲೇ. ಹೇಳ್ಬಿಡ್ರಿ, ಮೋದಿ ಸಾಹೇಬ್ರ ಕೈಲಿ ಆಗಿಲ್ಲ, ಕಾಂಗ್ರೆಸ್ ಆಟಗಾಲ ಹಾಕಿದ್ಕೆ ನಮ್ಗೆ ಆಗಿಲ್ಲ ಅಂತ ಹೇಳ್ಬಿಡ್ರಿ, ಒಪ್ಕೊಳ್ತೀವಿ. ಅಧಿಕಾರ ನಿಮ್ದೇ, 10 ವರ್ಷ ನೀವೇ ಆಡಳಿತದಲ್ಲಿದ್ದೀರಿ, ರಾಜ್ಯದಲ್ಲಿ ನೀವೇ ಇದ್ದೀರಿ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಯಾರು ಕೊಡ್ಬೇಕು? ಮೋದಿ ಸಾಹೇಬ್ರು ತಾನೇ ಕೊಡ್ಬೇಕು. ಅದಕ್ಕೆ ಇದೇ ಸುಳ್ಳು ಹೇಳಿ 10 ವರ್ಷ ಹೋಗಿದೆ. ಇಲ್ಲೇ ನೋಡಿ ರಿಸಲ್ಟ್, ಮೋದಿ ಸಾಹೇಬ್ರ ರಿಸಲ್ಟ್ ಇಲ್ಲಿದೆ. 10 ವರ್ಷದ ಅವಧಿಯಲ್ಲಿ ಮೋದಿ ಸಾಹೇಬ್ರ ರಿಸಲ್ಟ್ ಇಲ್ಲಿದೆ. ಇದನ್ನ ಜಾಸ್ತಿ ಜನಕ್ಕೆ ಮುಟ್ಟಿಸ್ಬೇಕು. ಮಾಧ್ಯಮದವರು ನೀವು ನಮಗೆ ಸಹಾಯ ಮಾಡಬೇಕು. ಇದ್ರ ಬಗ್ಗೆ ಜಾಸ್ತಿ ಡಿಬೇಟ್ ಆದ್ರೆ ದೇಶಕ್ಕೆ ಗುರ್ತಾಗತ್ತೆ ಎಷ್ಟು ಸಾಲ ಆಗಿದೆ ಅನ್ನೋದಕ್ಕೆ ಒಂದು ನಿಮಗೆ ಮನವಿ ಕೂಡ ಮಾಡ್ಕೊಳ್ತೀನಿ.